ಸಾಗರದಲ್ಲೂ ಜನಿವಾರ ಜಟಾಪಟಿ. ಸಿಇಟಿ ಪರೀಕ್ಷೆ ಬರೆಯೋದಕ್ಕೆ ಬ್ರಾಹ್ಮಣ ವಿದ್ಯಾರ್ಥಿಗೆ ಅಡ್ಡಿ. ಜನಿವಾರ ಕತ್ತರಿಸಿ ಡಸ್ಟ್ ಬಿನ್ಗೆ ಹಾಕಿ ವಿಕೃತಿ. ಡಾನ್ Muthappa Rai ಪುತ್ರನ ಮೇಲೆ ಗುಂಡಿನ ದಾಳಿ. ರಿಕ್ಕಿ ರೈ ಹತ್ಯೆಗೆ ಮಲತಾಯಿ ಕೊಟ್ಟಳ ಸುಪಾರಿ. ಫೈರಿಂಗ್ ಹಿಂದಿದ್ಯಾ ಆಸ್ತಿ ಕಹಾನಿ? ಅಂಬೇಡ್ಕರ್ ರಾಯಣ್ಣರಿಗೆ ಅವಮಾನ. ಮೊಬೈಲ್ ಶೌಚಾಲಯಕ್ಕೆ ಮಹನೀಯರ ಭಾವಚಿತ್ರ. ಮೈಸೂರು ಬೆಳಗಾವಿಯಲ್ಲಿ ಭುಗಿಲೆದ್ದ ಆಕ್ರೋಶ. ಯುವತಿಗೆ ಕಾಲ್ ಮಾಡಿ ಬೆದರಿಕೆ, ಕಿರುಕುಳಕ್ಕೆ ಬೇಸತ್ತು ಶಿಲ್ಪ ಆತ್ಮಹತ್ಯೆ ಶಂಕೆ. ರಂಜಾನ್ ನದಾಬ್ ಬಂಧನಕ್ಕೆ ಪಟ್ಟು ಹಿಡಿದ ಶ್ರೀರಾಮ ಸೇನೆ. ಎಸ್ಎಸ್ಎಲ್ಸಿ ಪಾಸ್ ಆದ್ರೆ ಲವ್ ಪಾಸು, ಫೇಲ್ ಆದ್ರೆ ನನ್ನ ಪ್ರೇಮವೇ ಖಲಾಸು. ಮೌಲ್ಯಮಾಪಕರಿಗೆ ವಿದ್ಯಾರ್ಥಿ ಕೊಟ್ಟ ಕಾಸು. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Republic Kannada. ನಾನು ಮಾನಸ. ಗಂಟೆ 8, ಸುದ್ದಿ 8, ಇದು 8ಕ್ಕೆ 8. ಎಲ್ಲ ಸುದ್ದಿಗಳನ್ನ ನೋಡ್ತಾ ಹೋಗೋಣ. ಇವತ್ತು ಬೆಳಗಿನಿಂದಲೂ ಕೂಡ ಸಾಕಷ್ಟು ಸೌಂಡ್ ಮಾಡ್ತಿರುವಂತಹ ವಿಚಾರ ಅಂದ್ರೆ Muthappa Rai ಮಗನಿಗೆ ಫೈರಿಂಗ್ ಮಾಡಿರುವಂತದ್ದು. ಹಾಗಾಗಿ ಇದು ಸಾಕಷ್ಟು ಅನುಮಾನಕ್ಕೂ ಕೂಡ ಕಾರಣ ಆಗ್ತಾ ಇದೆ. ಒಂದು ಕಡೆ ಆಸ್ತಿ ವಿಚಾರಕ್ಕೆ ಈ ಫೈರಿಂಗ್ ಆಯ್ತಾ ಅಥವಾ ಹಣಕಾಸಿನ ವಿಚಾರ ಏನಾದ್ರೂ ಇತ್ತ? ಮಲತಾಯಿಯ ಕರಿನೆರಳು ಕೂಡ ಇಲ್ಲಿ ಕಂಡು ಬರ್ತಾ ಇದೆ. ಪೊಲೀಸರು ನಾನಾ ಆಂಗಲ್ ಇಂದ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಇದರ ಕುರಿತಾದ ಕಂಪ್ಲೀಟ್ ರಿಪೋರ್ಟ್ ನಿಮ್ಮ ಮುಂದೆ.
Muthappa Rai ಪುತ್ರ ರಿಕ್ಕಿ ರೈ ಮೇಲೆ ಶೂಟೌಟ್. ಫೈರಿಂಗ್ ಹಿಂದೆ ರಿಯಲ್ ಎಸ್ಟೇಟ್ ಮಾಫಿಯಾ. ಮಾಜಿ ಡಾನ್ ಜಯ ಕರ್ನಾಟಕ ಸಂಘಟನೆ ಸಂಸ್ಥಾಪಕ Muthappa Rai ಪುತ್ರ ರಿಕ್ಕಿ ರೈ ಮೇಲೆ ಫೈರಿಂಗ್ ನಡೆಸಲಾಗಿದೆ. ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಿದೆ. ಗುಂಡಿನ ದಾಳಿ ಹಿಂದೆ ರಿಯಲ್ ಎಸ್ಟೇಟ್ ಮಾಫಿಯಾ ಕೈವಾಡದ ಶಂಕೆ ವ್ಯಕ್ತವಾಗಿದೆ. ಲ್ಯಾಂಡ್ ವಿಚಾರಕ್ಕೆ ಕಿರಿಕ್ ಹಿನ್ನೆಲೆ ಗುಂಡಿನ ಸುರಿಮಳೆ ಸುರಿಸಲಾಗಿದೆ. ಫೈರಿಂಗ್ ನಡೆದ ಸ್ಥಳದಿಂದ ಗ್ರೌಂಡ್ ರಿಪೋರ್ಟ್ ಮಾಡ್ತಿದೆ.
ಏನು ಮುದುವಾಡಿ ರಸ್ತೆ ಏನಿದೆ, ಆ ಮುದುವಾಡಿ ರಸ್ತೆಗೆ ಎಂಟ್ರಿ ಆಗುವಂತಹ ಸಂದರ್ಭದಲ್ಲೇ ಕೂಡ ಏನು 2ರಿಂದ 3 ಸುತ್ತಿನಲ್ಲಿ ಗುಂಡಿನ ದಾಳಿಯನ್ನ ಮಾಡಲಾಗಿದೆ ಅಂತ ಅನ್ನುವಂಥದ್ದು ಈಗ ತಿಳಿದಿರುವಂಥ.
ಅಂಗರಕ್ಷಕರಿಂದಲೇ ನಡೆಯಿತ ಗುಂಡಿನ ದಾಳಿ.
ಆಗಂತುಕರ ಗುಂಡಿನ ದಾಳಿಯಲ್ಲಿ ರಿಕ್ಕಿ ರೈ ಮೂಗು, ಕೈಗೆ ಗುಂಡು ತಾಗಿದೆ. ಸಾಮಾನ್ಯವಾಗಿ ರಿಕ್ಕಿ ತಾವೇ ಕಾರು ಚಾಲನೆ ಮಾಡ್ತಿದ್ರು. ದುಷ್ಕರ್ಮಿಗಳು ಡ್ರೈವಿಂಗ್ ಸೀಟ್ ಗುರಿಯಾಗಿಸಿ 2 ಸುತ್ತು ಗುಂಡು ಹಾರಿಸಿದ್ದಾರೆ. ಅಂಗರಕ್ಷಕರೇ ಗುಂಡಿನ ದಾಳಿ ನಡೆಸಿದ್ರ. ಶಾರ್ಪ್ ಶೂಟರ್ ಫೈರಿಂಗ್ ಮಾಡಿರುವುದು ಡೌಟ್ ಎನ್ನಲಾಗ್ತಿದೆ. ಈ ಎಲ್ಲ ಆಯಾಮಗಳಲ್ಲಿ ಪೊಲೀಸರು ತನಿಖೆ ನಡೆಸುತ್ತಿದ್ದಾರೆ.
bidadi ಯಲ್ಲಿ. ಅದು ಸಂಬಂಧಿತವಾಗಿ ಇವಾಗ ಆಲ್ರೆಡಿ ಒಂದು FIRನ ನಾವು ದಾಖಲಿಸ್ಕೊಂಡಿದ್ದೀವಿ, ಇನ್ವೆಸ್ಟಿಗೇಷನ್ನ ಮುಂದುವರಿಸಿದ್ದೀವಿ. ಏನು ಯೂಸ್ ಮಾಡಿರೋ ಗನ್ನನ್ನು ಮೇರೆಗೆ ನಾವು ತನಿಖೆಯನ್ನು ಮುಂದುವರಿಸಿದ್ದೀವಿ.
Muthappa Rai ಪುತ್ರನ ಮೇಲೆ ದಾಳಿ ನಡೆದಿರೋದು ಹಲವು ಅನುಮಾನಗಳಿಗೆ ಕಾರಣವಾಗಿದೆ.
ಈರುಳ್ಳಿ ಬೆಲೆ ಕುಸಿತವಾಗಿದ್ದರಿಂದ ಕುರಿ ಮೇಯಿಸಿ ಬೆಳೆಯನ್ನ ರೈತ ಸಂಪೂರ್ಣ ನಾಶ ಮಾಡಿದ ಘಟನೆ ವಿಜಯನಗರದಲ್ಲಿ ನಡೆದಿದೆ. ಹೂವಿನ ಹಡಗಲಿ ತಾಲೂಕಿನ ಉತ್ತಂಗಿ ಗ್ರಾಮದ ರೈತ ಶರಣಪ್ಪ ಮೂಲಿಮನಿ ಹೊಲದಲ್ಲಿ ಈರುಳ್ಳಿಯನ್ನ ಬೆಳೆದಿದ್ದು, ಬೆಂಗಳೂರು ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಈರುಳ್ಳಿಗೆ 1,000 ರೂಪಾಯಿಗೆ ಬೆಲೆಯಾಗಿದೆ. ಇದರಿಂದ 50 ಕೆಜಿಯ ಒಂದು ಪ್ಯಾಕೆಟ್ ಮಾರಾಟ ಮಾಡಲು 300ರಿಂದ 400 ರೂಪಾಯಿ ಖರ್ಚಾಗುತ್ತದೆ. ಹೀಗಾಗಿ ಸಾಗಾಟ ಮಾಡುವಂತ ವೆಚ್ಚವೂ ಬಾರದ ಕಾರಣ ಈರುಳ್ಳಿ ಬೆಳೆಯನ್ನ ರೈತ ನಾಶ ಮಾಡಿದ್ದಾನೆ. ಗೃಹಲಕ್ಷ್ಮಿ ಯೋಜನೆ ಹಣದಲ್ಲಿ ಯಾದಗಿರಿಯಲ್ಲಿ ಮಹಿಳೆಯೊಬ್ಬರು ಕಿರಾಣಿ ಶಾಪ್ ಓಪನ್ ಮಾಡಿದ್ದಾರೆ. ಯಾದಗಿರಿ ತಾಲೂಕಿನ ಹತ್ತಿಕುಣಿ ಗ್ರಾಮದಲ್ಲಿ ಸ್ವಾವಲಂಬಿ ಬದುಕು ಕಟ್ಟಿಕೊಳ್ಳಲು ಮುಂದಾದಂತಹ ಮಹಿಳೆ ಮುಮ್ತಾಜ್ ಬೇಗಂ ಗೃಹಲಕ್ಷ್ಮಿ ಹಣ ಕೂಡಿಟ್ಟು ಬದುಕನ್ನ ರೂಪಿಸಿಕೊಳ್ಳಲು ಕಿರಾಣಿ ಶಾಪ್ ಓಪನ್ ಮಾಡಿದ್ದಾರೆ. ಒಟ್ಟು 42,000 ರೂಪಾಯಿ ಗೃಹಲಕ್ಷ್ಮಿ ಹಣ ಸಂಗ್ರಹಿಸಿದ ಮಹಿಳೆ ಇದೀಗ ಅದೇ ಹಣದಲ್ಲಿ ಮನೆಯ ಜಾಗದಲ್ಲಿ ಅಂಗಡಿಯನ್ನು ತೆರೆದಿದ್ದಾರೆ. 3 ರಾಜ್ಯ 8 ಜಿಲ್ಲೆಗಳ ಜೀವನಾಡಿ ತುಂಗಭದ್ರಾ ಜಲಾಶಯದ ವ್ಯಾಪ್ತಿಯ ರೈತರಿಗೆ ಆತಂಕ ಶುರುವಾಗಿದೆ. 105 TMC ಸಾಮರ್ಥ್ಯದ ತುಂಗಭದ್ರಾ ಜಲಾಶಯದಲ್ಲಿ ಇದೀಗ ಕೇವಲ 7 TMC ನೀರು ಮಾತ್ರ ಸಂಗ್ರಹವಿದೆ. 3 TMC dead storage ಇರೋ ಜಲಾಶಯದಲ್ಲಿ ಈಗ ಕೇವಲ 4 TMC ನೀರು ಮಾತ್ರ ಶೇಖರಣೆಯಾಗಿದೆ. ಇನ್ನು 4 TMC ನೀರಿನಲ್ಲಿಯೇ 2 ತಿಂಗಳು ಕುಡಿಯುವ ನೀರು ಪೂರೈಕೆ ಮಾಡಬೇಕಾದ ಅನಿವಾರ್ಯತೆ ಈಗ ಸೃಷ್ಟಿಯಾಗಿದೆ. ಬೆಳಗಾವಿಯ SKE society ಗ್ರೌಂಡ್ನಲ್ಲಿನ ಮೊಬೈಲ್ ಶೌಚಾಲಯಕ್ಕೆ ಗಣ್ಯರ ಭಾವಚಿತ್ರ ಪರದೆ ಹಾಕಿ ಅಪಮಾನಗೊಳಿಸಲಾಗಿದೆ. ಡಾಕ್ಟರ್ BR Ambedkar, Sangolli ರಾಯಣ್ಣರ ಫೋಟೋ ಹಾಕಲಾಗಿದೆ. ಅಂಬೇಡ್ಕರ್ ನಗರದಲ್ಲಿ ಸಂತ ಪಾರಾಯಣ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಬರುವ ಜನರಿಗೆ ತಾತ್ಕಾಲಿಕ ಇದೆ. ಇದೇ ತಾತ್ಕಾಲಿಕ ಮೊಬೈಲ್ ಶೌಚಾಲಯದ ಸುತ್ತಲೂ ಪರದೆ ಹಾಕಲಾಗಿದೆ. ಆದರೆ ಪರದೆಗೆ ಮಹನೀಯರ ಭಾವಚಿತ್ರ ಅಳವಡಿಸಿ ಅಪಮಾನ ಮಾಡಲಾಗಿದೆ. ವಿಜಯಪುರದಲ್ಲಿ ಫಸಲ್ ವಿಮಾ ಯೋಜನೆಯ ವಿಮೆ ಹಣದಲ್ಲಿ ವಂಚನೆ ನಡೆದಿರುವಂತಹ ಆರೋಪ ಕೇಳಿಬಂದಿದೆ. ವಿಜಯಪುರ ಜಿಲ್ಲೆಯ ದೇವರಹಿಪ್ಪರಗಿ ತಾಲೂಕಿನ ಕೋರವಾರ ಗ್ರಾಮದ ಶಿವರಾಜ್ ಅಮರಖೇಡ್ ಎಂಬ ವ್ಯಕ್ತಿ ಹೀಗೆ ರೈತರ ವಿಮೆ ಹಣವನ್ನ ಲೂಟಿ ಮಾಡಿದ್ದಾನೆ. ರೈತರ ವಿಮೆ ಹಣವನ್ನ ಮನಬಂದ ಅಕೌಂಟ್ಗೆ ಖಾಸಗಿ ವ್ಯಕ್ತಿ ಹಾಕಿಸಿಕೊಂಡು ವಂಚನೆ ಮಾಡಿಸಿದ್ದಾನೆ.
ಸಾಕಷ್ಟು ಜೋರಾಗಿ ಮುಂದುವರಿತಾ ಇದೆ. ಹುಬ್ಬಳ್ಳಿ ಆಯ್ತು, ಶಿವಮೊಗ್ಗ ಆಯ್ತು, ಈಗ ಸಾಗರದಲ್ಲೂ ಕೂಡ ಇದೇ ರೀತಿಯಾದಂತಹ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ವಿದ್ಯಾರ್ಥಿಯ ಜನಿವಾರವನ್ನ ಕತ್ತರಿಸಿ ಡಸ್ಟ್ಬಿನ್ಗೆ ಎಸೆದಿದ್ದಾರೆ. ಸೊ ಇವತ್ತೆಲ್ಲ ಪ್ರೊಟೆಸ್ಟ್ ಅನ್ನ ಮಾಡಿದ್ರು, ಇದು ಯಾವ ರೀತಿಯ ಸ್ವರೂಪವನ್ನ ಮುಂದೆ ಪಡೆದುಕೊಳ್ಳುತ್ತೆ ಅನ್ನುವಂತಹ ಪ್ರಶ್ನೆ ಕೂಡ ಎದುರಾಗ್ತಾ ಇದೆ.
ಜನಿವಾರ ರಾಜ್ಯದಲ್ಲಿ ಜನಿವಾರ ಜಟಾಪಟಿ ಮತ್ತೆ ಧಗಧಗಿಸ್ತಾ ಇದೆ. ಕರುನಾಡಲ್ಲಿ ಅದ್ಯಾಕೋ ಜನಿವಾರವನ್ನೇ ಟಾರ್ಗೆಟ್ ಮಾಡಿದಂತೆ ಕಾಣಿಸ್ತಾ ಇದೆ. ಶಿವಮೊಗ್ಗ, ಬೀದರ್ ಬಳಿಕ ಸಾಗರದಲ್ಲೂ ಜನಿವಾರಕ್ಕೆ ಪರೀಕ್ಷಾ ಸಿಬ್ಬಂದಿ ಕತ್ತರಿ ಹಾಕಿದ್ದಾರೆ. ಜನಿವಾರ ಹಾಕಿದ್ದಕ್ಕೆ ಪರೀಕ್ಷೆಗೆ ನೋ ಎಂಟ್ರಿ. ಸರ್ಕಾರದ ವಿರುದ್ಧ ವಿದ್ಯಾರ್ಥಿ ಪೋಷಕರು ಕಿಡಿ. ಶಿವಮೊಗ್ಗದಲ್ಲಿ ಸಿಇಟಿ ಪರೀಕ್ಷೆಗೆ ಜನಿವಾರ ಹಾಕಿಕೊಂಡು ಬಂದಿದ್ದ ವಿದ್ಯಾರ್ಥಿಗೆ ಸಿಬ್ಬಂದಿ ಅಡ್ಡಿಪಡಿಸಿದ್ರು. ಕೊನೆಗೆ ಜನಿವಾರ ಕಟ್ ಮಾಡಿ ಡಸ್ಟ್ ಬಿನ್ಗೆ ಹಾಕಿ ವಿದ್ಯಾರ್ಥಿಯನ್ನ ಪರೀಕ್ಷೆಗೆ ಕಳುಹಿಸಿದ್ರು. ಬೀದರ್ನಲ್ಲಿ ಜನಿವಾರ ಹಾಕಿ ಬಂದ ವಿದ್ಯಾರ್ಥಿಯನ್ನ ಸಿಬ್ಬಂದಿ ವಾಪಸ್ ಕಳುಹಿಸಿದ್ರು. ಈ ಬೆನ್ನಲ್ಲೇ ಸಾಗರದಲ್ಲಿ ಬ್ರಾಹ್ಮಣ ವಿದ್ಯಾರ್ಥಿಗೆ ಜನಿವಾರ ತೆಗೆಸಿ ಸಿಇಟಿ ಪರೀಕ್ಷೆಗೆ ಕಳುಹಿಸಿರೋ ಅಮಾನವೀಯ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. 16ನೇ ತಾರೀಖು ಸಾಗರ ಜೂನಿಯರ್ ಕಾಲೇಜಿನಲ್ಲಿ ಸಿಇಟಿ ಪರೀಕ್ಷೆ ಇತ್ತು. ಭವಿಷ್ಯದ ಕನಸು ಕಂಡಿದ್ದ ಪಾರ್ಥ ಎಂಬ ವಿದ್ಯಾರ್ಥಿ ಸಿಇಟಿ ಪರೀಕ್ಷೆ ಬರೆಯೋದಕ್ಕೆ ತೆರಳಿದ್ದ. ಆದ್ರೆ ಈ ವೇಳೆ ಅಲ್ಲಿನ ಸಿಬ್ಬಂದಿ ಪಾರ್ಥ ಧರಿಸಿದ್ದ ಜನಿವಾರವನ್ನ ಕಟ್ ಮಾಡಿ ಡಸ್ಟ್ ಬಿನ್ಗೆ ಬಿಸಾಡಿದ್ದಾರೆ.
ನಾನು ಈಗ ದ್ವಿತೀಯ PUC ಮುಗಿಸಿ CET ಪರೀಕ್ಷೆ ತಗೊಂಡಿರ್ತೀನಿ. CET ಪರೀಕ್ಷೆ ದಿನಾಂಕ 16/4/2025ರಂದು ಬೆಳಗ್ಗೆ ಒಂದು ಸುಮಾರು 9:45 CET checking ನಡೀತಾ ಇರುತ್ತೆ. ಸೆಕ್ಯೂರಿಟಿ ಚೆಕಿಂಗ್ ಅಲ್ಲಿ ಆಸ್ it is ನಾನು ಲೈನಲ್ಲೇ ಹೋಗ್ತೀನಿ. ಹೋದಾಗ ನನ್ನ ಶರ್ಟ್ ತೆಗೆದು ಒಳಗಡೆ ಇರೋ ಜನಿವಾರವನ್ನ ನೋಡಿ ಕಾಕಿ ಬಟ್ಟೆ ಹಾಕಿರೋ ವಿಕಾಸ್ ಎಂಬ ಅಧಿಕಾರಿ ನನ್ನ ಜನಿವಾರನ್ನ ಕಟ್ ಮಾಡಿರ್ತಾರೆ. ಈ ತರ ಕಟ್ ಮಾಡಿ ಬಿಸಾಕಿರ್ತಾರೆ ಡಸ್ಟ್ಬಿನ್ಗೆ.
ಮಗನ ಜನಿವಾರ ಬಿಚ್ಚಿಸಿದ್ದಕ್ಕೆ ವಿದ್ಯಾರ್ಥಿ ಪಾರ್ಥ ಪೋಷಕರು ಸಿಡಿದಿದ್ದಾರೆ. ಘಟನೆ ಖಂಡಿಸಿ ಪ್ರತಿಭಟನೆ ನಡೆಸಿದ್ದಾರೆ. ತಂದೆ ಶ್ರೀನಿವಾಸ್ ಸಾಗರಪೇಟೆ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ಜನಿವಾರ ತೆಗೆಸಿದವರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದ್ದಾರೆ.
ಎಕ್ಸಾಮ್ ಆದ್ಮೇಲೆ ನಾನು ಅದನ್ನ ಹೋಗಿ ತಗೊಂಡು ಬಂದು ಇಟ್ಕೊಂಡಿದ್ದೀನಿ. ಪ್ರೂಫ್ ಇಲ್ಲೇ ಇದೆ, ನೋಡ್ತಾ ಇದ್ದೀರಾ ನೀವು, ಕಟ್ ಮಾಡಿದ್ದಾರೆ. ಇದರಿಂದ ನನಗೆ ತುಂಬಾ ದುಃಖ ಆಗಿದೆ ಮತ್ತು ಎಕ್ಸಾಮ್ ಬರೆಯೋಕ್ಕೂ ಮಾನಸಿಕವಾಗಿ ನನಗೆ ಹಿಂಸೆ ಆಗಿದೆ ಎಕ್ಸಾಮ್ ಬರೆಯೋದಕ್ಕೂ. ಇದರಿಂದಾಗಿ ನನಗೆ ನ್ಯಾಯ ಸಿಗಬೇಕು ಅಂತ ಕೇಳ್ತಾ ಇದ್ದೇನೆ.
ಜನಿವಾರ ತೆಗೆಸಿದ್ದಕ್ಕೆ ಕೇಸರಿ ಸೇನೆ ಆಕ್ರೋಶ.
ನೀವು ಮೌನ ವಹಿಸಿದ್ರಿ ಅಂತಂದ್ರೆ ಹಿಂದೂಗಳ ಶ್ರದ್ಧೆಯನ್ನ ನೀವು ಬಹಳ ವ್ಯವಸ್ಥಿತವಾಗಿ ಹೊಡೆಯುವಂಥ ಒಂದು ಪಿತೂರಿಯ ಭಾಗವಾಗಿದ್ದೀರಿ ಅಂತ ನನಗೆ ಅನಿಸ್ತಾ ಇದೆ. ಇದನ್ನ ಬರೀ ಇದು ಬ್ರಾಹ್ಮಣರಿಗೆ ಮಾಡಿರುವಂಥ ಅಪಚಾರ ಅಂತ ಭಾವಿಸ್ಬೇಡಿ. ಇದು ಒಟ್ಟಾರೆ ಹಿಂದೂಗಳ ಶ್ರದ್ಧೆಯ ಮೇಲೆ ಶ್ರದ್ಧೆಯನ್ನು ಹೊಡಿಲಿಕ್ಕೆ ಮಾಡಿರುವಂತಹ ಒಂದು ಪ್ರಹಾರ.
CET ಎಕ್ಸಾಮ್ದೊಳಗೆ ಜನಿವಾರ ತೆಗೆಸ್ಲಿಕ್ಕೆ ಹೇಳಿದ್ದು ಜನರ ನಂಬಿಕೆ ಮೇಲೆ ಮಾಡಿದಂಥ ಒಂದು ಪ್ರಹಾರ ಇದೆ. ಅದರ ಯಾರೋ ಒಬ್ಬರನ್ನ ಜವಾನನ್ನು ಸಸ್ಪೆಂಡ್ ಮಾಡಿ, ಜವಾನ್ ಅಂದ್ರೆ ಏನಂತಾರೆ, ಹೋಮ್ ಗಾರ್ಡನ್ನು ಸಸ್ಪೆಂಡ್ ಮಾಡಿ ಇದು ಮಾಡಿದ್ದಾರೆ. ಆ ಪ್ರಾಧಿಕಾರದ ಇವರು ಕ್ಷಮೆ ಕೇಳಿದ್ದಾರೆ. ಹಿಂಗಾಗಿ ನಾನು ಭಾಳ ಅದನ್ನು ಜಾಸ್ತಿ ಬಳಸ್ಲಿಕ್ಕೆ ಹೋಗುದಿಲ್ಲ. ಆದರೆ ಸರ್ಕಾರ ಸ್ಪಷ್ಟ ಮಾರ್ಗದರ್ಶಿಯನ್ನು ಸೂಚಿಗಳನ್ನು ಸರಿಯಾಗಿ ಹೊರಡಿಸ್ಬೇಕು.
ಹಿಂದೂ ಧರ್ಮವನ್ನ ಕೆಣಕುವ ಪ್ರಯತ್ನ ಇದು.
ಇದು ಮಾತ್ರ ಅಲ್ಲ, ಇಂತಹ ಅನೇಕ ಘಟನೆಗಳು ಸರಣಿಯಾಗಿ ಈಗ ನಡೆಯಲಿಕ್ಕೆ ಪ್ರಾರಂಭ ಆಗಿದೆ. ಒಟ್ಟಿಗೆ ನೋಡುವುದಾದರೆ ಹಿಂದೂಗಳನ್ನು, ಸನಾತನ ಧರ್ಮ ಅನುಯಾಯಿಗಳನ್ನು ಕೆಣಕತಕ್ಕಂತಹ ಒಂದು ಬಹಳ ದುಷ್ಟ ಪ್ರವೃತ್ತಿ ಎಲ್ಲ ಕಡೆ ಕಾಣಸಿಗ್ತಾ ಇವೆ.
ಜನಿವಾರಕ್ಕೆ ಕತ್ತರಿ, ರಾಜ್ಯಾದ್ಯಂತ ರೋಷಾಗ್ನಿ. ಬ್ರಾಹ್ಮಣ ವಿದ್ಯಾರ್ಥಿಗಳ ಜನಿವಾರ ಬಿಚ್ಚಿಸಿದ್ದಕ್ಕೆ ರಾಜ್ಯಾದ್ಯಂತ ಆಕ್ರೋಶ ಭುಗಿಲೆದ್ದಿದೆ. ಕಲಬುರಗಿ, ಚಿಕ್ಕೋಡಿ, ದಾವಣಗೆರೆ, ಬೀದರ್, ಯಾದಗಿರಿ, ವಿಜಯಪುರ, ಶಿವಮೊಗ್ಗದಲ್ಲಿ ಪ್ರತಿಭಟನೆಗಳು ಮೊಳಗಿವೆ. ಜನಿವಾರ ತೆಗೆಸಿದ ಅಧಿಕಾರಿ ಅಮಾನತಿಗೆ ಬ್ರಾಹ್ಮಣ ಸಮುದಾಯ ಒತ್ತಾಯಿಸಿದೆ. ಜನಿವಾರ ತೆಗೆಸಿದ ಸಿಬ್ಬಂದಿ ಸಸ್ಪೆಂಡ್. ಇದು Republic Kannada ಬಿಗ್ ಇಂಪ್ಯಾಕ್ಟ್. ಶಿವಮೊಗ್ಗದಲ್ಲಿ ಸಿಇಟಿ ಪರೀಕ್ಷೆ ವೇಳೆ ಜನಿವಾರಕ್ಕೆ ಕತ್ತರಿ ಹಾಕಿದ ಇಬ್ಬರು ಹೋಂಗಾರ್ಡ್ ಸಿಬ್ಬಂದಿಯನ್ನ ಅಮಾನತುಗೊಳಿಸಿದ ಜಿಲ್ಲಾಧಿಕಾರಿ ಗುರುದತ್ತ ಹೆಗಡೆ ಆದೇಶಿಸಿದ್ದಾರೆ. ಅದೇನೇ ಇರಲಿ, ಇದನ್ನೆಲ್ಲ ನೋಡ್ತಿದ್ರೆ ಕರುನಾಡಿನಲ್ಲಿ ಜನಿವಾರಕ್ಕೆ ಕಂಟಕ ಎದುರಾದಂತಿದೆ. ಜನಿವಾರವನ್ನೇ ಟಾರ್ಗೆಟ್ ಮಾಡಲಾಗ್ತಿದ್ಯಾ ಅನ್ನೋ ಅನುಮಾನ ಕೂಡ ಮೂಡತೊಡಗಿದೆ. Bureau report, Republic Kannada. ಇವರಿಬ್ಬರು ಭಾರತ ಕಂಡಂತಹ ಮಹಾನ್ ಚೇತನರು. ಒಬ್ಬರು ಸಂವಿಧಾನ ಶಿಲ್ಪಿ, ಮತ್ತೊಬ್ಬರು ಸಮಾಜ ಸುಧಾರಣೆಗಾಗಿ ಮಾಡಿದಂತಹ ಹೋರಾಟ ಯಾರೂ ಕೂಡ ಮರೆಯೋದಕ್ಕೆ ಆಗೋದೇ ಇಲ್ಲ. ಆದ್ರೆ ಇಂತಹ ಒಬ್ಬ ವ್ಯಕ್ತಿಯನ್ನ, ಇಬ್ಬರ ವ್ಯಕ್ತಿಯನ್ನ ಅಂಟಿಸಬಾರದ ಜಾಗದಲ್ಲಿ ಅಂಟಿಸಿಟ್ಟಿದ್ದಾರೆ. ಹಾಗಾದ್ರೆ ಅವ್ರಿಗೆ ಮಾಡಿರುವಂತಹ ಅಪಮಾನ ಏನು? ಈ ಸುದ್ದಿ ನೋಡಿ.
ಒಬ್ಬರು ಭಾರತದ ಸಂವಿಧಾನ ರಚಿಸಿದ ಶಿಲ್ಪಿ, ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಡಿದ ಹರಿಕಾರ, ಮತ್ತೊಬ್ಬರು ಕರುನಾಡ ಕೆಚ್ಚೆದೆಯ ಸ್ವಾತಂತ್ರ್ಯ ಹೋರಾಟಗಾರ, ಬ್ರಿಟಿಷರ ವಿರುದ್ಧ ಸೆಣಸಾಡಿದ ಧೀರ. ಇಂಥ ಇಬ್ಬರು ಮಹಾನ್ ನಾಯಕರಿಗೆ ಭಾರಿ ಅಪಮಾನವಾಗಿ ಬಿಟ್ಟಿದೆ. ಶೌಚಾಲಯಕ್ಕೆ ಅಂಬೇಡ್ಕರ್ ರಾಯಣ್ಣ ಬ್ಯಾನರ್ ಅಳವಡಿಕೆ. ಕ್ಷಮಿಸಿಬಿಡಿ ಬಾಬಾ ಸಾಹೇಬರೇ, ಕ್ಷಮಿಸಿಬಿಡಿ ರಾಯಣ್ಣ ಅನ್ನೋ ನೋವಿನಿಂದಲೇ ಈ ಸುದ್ದಿಯನ್ನ ನಿಮ್ಮ ಮುಂದಿಡ್ತಿದ್ದೀವಿ. ಸುಮಾರು ವರ್ಷಗಳ ಬಳಿಕ ಬೆಳಗಾವಿಯ ಆನಗೋಳದ ಅಂಬೇಡ್ಕರ್ ಗಲ್ಲಿಯಲ್ಲಿ ಸಂತ ಪಾರಾಯಣ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಬರುವಂತ ಜನರಿಗೆ ತಾತ್ಕಾಲಿಕವಾಗಿ ಮೊಬೈಲ್ ಶೌಚಾಲಯ ವ್ಯವಸ್ಥೆ ಮಾಡಲಾಗಿದೆ. ಆದ್ರೆ ಈ ಶೌಚಾಲಯಕ್ಕೆ ಪರದೆಯಾಗಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್, ಸಂಗೊಳ್ಳಿ ರಾಯಣ್ಣ ಭಾವಚಿತ್ರವಿರೋ ಬ್ಯಾನರ್ ಅಳವಡಿಸಿ ಮಹನೀಯರಿಗೆ ಅಪಮಾನ ಮಾಡಲಾಗಿದೆ. ವಿಷಯ ತಿಳಿಯುತ್ತಿದ್ದಂತೆ ಸ್ಥಳೀಯರು ಆಕ್ರೋಶ ಹೊರಹಾಕಿದ್ರು. ಸ್ಥಳದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿತ್ತು. ಕೂಡಲೇ ಸ್ಥಳಕ್ಕೆ ಡಿಸಿಪಿ ರೋಹನ್ ಜಗದೀಶ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಶೌಚಾಲಯವನ್ನ ತೆರವುಗೊಳಿಸಿ ಸ್ಥಳದಲ್ಲಿ ಬಿಗಿ ಬಂದೋಬಸ್ತ್ ನಿಯೋಜಿಸಿದ್ದಾರೆ.
ಮೈಸೂರಲ್ಲೂ ಅಂಬೇಡ್ಕರ್ ಭಾವಚಿತ್ರ ಹರಿದು ವಿಕೃತಿ. ಮೈಸೂರಿನ ವಾಜಮಂಗಲ ಗ್ರಾಮದಲ್ಲಿ ಯಾರೋ ಕಿಡಿಗೇಡಿಗಳು ಅಂಬೇಡ್ಕರ್ ಭಾವಚಿತ್ರ ಹರಿದು ಸಗಣಿ ಹಚ್ಚಿ ವಿಕೃತಿ ಮೆರೆದಿದ್ದಾರೆ. ಪರಿಣಾಮ ಗ್ರಾಮದಲ್ಲಿ ಉದ್ವಿಗ್ನ ವಾತಾವರಣ ನಿರ್ಮಾಣವಾಗಿದೆ. ಸ್ಥಳಕ್ಕೆ ಎಸ್ಪಿ ವಿಷ್ಣುವರ್ಧನ್ ಸೇರಿ ಮೇಗಳಾಪುರ ಪೊಲೀಸರು ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ದೇಶ ಕಂಡ ಮಹಾನ್ ಚೇತನರಿಗೆ ಅವಮಾನ ಮಾಡೋಕೆ ಈ ಕಿಡಿಗೇಡಿಗಳಿಗೆ ಅದ್ಹೇಗೆ ಮನಸ್ಸು ಬರುತ್ತೋ ಏನೋ. ಮೈಲಾರಿ ಪಠಾತ್, Republic Kannada, ಬೆಳಗಾವಿ.
ಆಕೆ ಬಡ ಕುಟುಂಬದ ಹೆಣ್ಣು ಮಗಳು, ಸಾಕಷ್ಟು ಕನಸುಗಳನ್ನ ಹೊತ್ತಂಥವಳು. ಹಾಗಾಗಿ ಶ್ರಮವನ್ನ ಪಟ್ಟು ಚೆನ್ನಾಗಿ ಓದ್ತಿದ್ದಂತಹ ಸ್ಟೂಡೆಂಟ್. ಆದ್ರೆ ಅದೊಂದು ಕರೆ ಆಕೆಯ ಜೀವವನ್ನೇ ಬಲಿ ಪಡೆದುಕೊಂಡಿದೆ. ಹಾಗಾದ್ರೆ ಆ ಕರೆ ಯಾವುದು, ಯಾಕಾಗಿ ಆಕೆ ಸೂಸೈಡ್ ಅನ್ನ ಮಾಡ್ಕೊಂಡ್ಲು? ಈ ಸುದ್ದಿ ನೋಡಿ.
ಶಿಲ್ಪಾ ಶಿಗ್ಗಾವಿ ಪಟ್ಟಣದ ನವೀನ್ ಎಂಬ ಯುವಕನನ್ನ ಪ್ರೀತಿಸಿದ್ದಳಂತೆ. ನವೀನ್ ಶಿಗ್ಗಾವಿಯ ರಂಜನ್ ನದಾಫ್ ಎಂಬಾತನ ಫರ್ನಿಚರ್ ಅಂಗಡಿಯೊಂದರಲ್ಲಿ ಕೆಲಸ ಮಾಡ್ತಿದ್ದ. ಆದರೆ ಕೆಲ ದಿನಗಳ ಹಿಂದಷ್ಟೇ ನವೀನ್ ವಿರುದ್ಧ ಫರ್ನಿಚರ್ ಅಂಗಡಿಯಲ್ಲಿ ಕಳ್ಳತನ ಮಾಡಿದ ಆರೋಪ ಕೇಳಿ ಬಂದಿತ್ತು. ಇದಕ್ಕೆ ಸಿಟ್ಟಾಗಿದ್ದ ರಂಜನ್ ನದಾಫ್ ನವೀನ್ ಮೊಬೈಲ್ ಕಸಿದುಕೊಂಡಿದ್ದ. ಈ ವೇಳೆ ಮೊಬೈಲ್ ನೋಡಿದಾಗ ನವೀನ್ ಶಿಲ್ಪಾ ಜೊತೆ ಚಾಟಿಂಗ್ ಮಾಡಿರುವುದು ಗೊತ್ತಾಗಿದೆ. ಇಬ್ಬರ ಲವ್ ವಿಷಯ ಗೊತ್ತಾಗ್ತಿದ್ದಂತೆ ರಂಜನ್ ನದಾಫ್ ಶಿಲ್ಪಾಗೆ ಕರೆ ಮಾಡಿ ಟಾರ್ಚರ್ ಮಾಡಿದ್ದಾನಂತೆ. ನವೀನ್ ನಮ್ಮ ಫರ್ನಿಚರ್ ಅಂಗಡಿಯಲ್ಲಿ ಕಳ್ಳತನ ಮಾಡಿ ನಿನಗೆ ಹಣ ಕಳಿಸಿದ್ದಾನೆ, ಇದನ್ನ ನಿಮ್ ತಂದೆ ತಾಯಿಗೂ ಹೇಳ್ತೀನಿ ಅಂತ ಬ್ಲಾಕ್ ಮೇಲ್ ಮಾಡಿದ್ದಾನಂತೆ.
ಲವ್ ಮಾಡೋ ವಿಚಾರದ್ದು ಏನು ಸಮಸ್ಯೆ ಇದ್ದಿದ್ದಿಲ್ಲ ರೀ. ನಿಮ್ಗೆ ಎಲ್ಲರಿಗೆ ಹೇಳಿ ಹೆದರ್ಸ್ತೀನಿ ಮಾಡ್ತೀನಿ ಅಂತ ಹೇಳಿ ಅವ್ರು ವೈಯಕ್ತಿಕವಾಗಿ ಟಾರ್ಚರ್ ಮಾಡಿದ್ದಕ್ಕೆ ಆಕೆ ಹಂಗೆ ಮಾಡ್ಕೊಂಡಾಳ. ನನಗೆ ಹಿಂಗೆ ಅನ್ನಕತ್ತಾರ, ನನಗೆ ಹೆದರ್ಸಕತ್ತಾರ ಅವ್ರು ಅಂತೇಳಿ ಅಷ್ಟು ಅಂದಿದ್ಲು.
ಹೆದರಿಕೆ ಆಗತ್ತೈತೆ.
ನನಗೆ ಹೆದರಿಕೆ ಆಗತ್ತಾರ, ಮನ್ಯಾಗ ಹೇಳ್ತಾರಂತ, ಸ್ಟೇಷನ್ ಕರ್ಕೊಂಡು ಹೋಗ್ತಾರಂತ, ಮೀಡ್ಯಾಗ ಹೇಳ್ತಾರಂತ ಅಂತೇಳಿ ಅಂದಿದ್ಲು ರೀ. ಮನ್ಯಾಗ ಹೇಳ್ತೇನೆ ನಾನು, ಮಾಡ್ತೀನಿ ನಾನು ಅಂಥೇಳಿ ಹೆದರ್ಸ್ಯಾರಲ್ರಿ, ಅದ್ರ ಸಲುವಾಗಿ ಮಾಡ್ಕೊಂಡಾಳ.
ಇತ್ತ ಫರ್ನಿಚರ್ ಅಂಗಡಿ ಮಾಲೀಕ ರಂಜಾನ್ ನದಾಫ್ ಬಂಧಿಸಲು ಪ್ರಮೋದ್ ಮುತಾಲಿಕ್ ಆಗ್ರಹಿಸಿದ್ದಾರೆ.
ಪಾಪ ಆಕಿಗೆ ಆ ರಂಜಾನ್ ಹ್ಯಾರಾಸ್ಮೆಂಟ್ ತಡ್ಕೊಳಕ್ಕಾಗಿಲ್ಲ, ಅವಳು ಆತ್ಮಹತ್ಯೆ ಮಾಡ್ಕೊಂಡ್ಳು. ಒಂದು ಕೊಲೆಗೆ ಕಾರಣಕರ್ತನಾದಂಥ ರಂಜಾನ್ ಏನು ನದಾಫ್ ಇದ್ದಾನೆ, ಅವನನ್ನು ಮೊದಲು ಅರೆಸ್ಟ್ ಮಾಡಬೇಕು, ಅವನನ್ನು ಮೊದಲು ಒದ್ದು ಒಳಗೆ ಹಾಕಬೇಕು.
ಸದ್ಯ ಶಿಲ್ಪ ಆತ್ಮಹತ್ಯೆ ಪ್ರಕರಣದಲ್ಲಿ ರಂಜಾನ್ ನದಾಫ್ ನಿಜಕ್ಕೂ ತಪ್ಪು ಮಾಡಿದ್ದಾನಾ ಅನ್ನೋದು ತನಿಖೆಯಿಂದಲೇ ಹೊರಬರಬೇಕಿದೆ. ಕ್ಯಾಮ್ರಾ ಪರ್ಸನ್ ಶಂಕರ್ ಜೊತೆ ಮಾರುತಿ ಬಿಎಂ, Republic Kannada, ಹಾವೇರಿ.
ಇದು ಕಲ್ಯಾಣ ಕರ್ನಾಟಕದ ಜೀವನಾಡಿ. ಈ ಜಲಾಶಯದಲ್ಲಿ ಈ ಬಾರಿ 100 TMCಗಿಂತಲೂ ಅಧಿಕವಾದಂತಹ ನೀರು ಸಂಗ್ರಹವಾಗಿತ್ತು. ಆದರೆ ಬೇಸಿಗೆ ಪ್ರಾರಂಭ ಆಗ್ತಾ ಇದ್ದಂತೆ ಈಗ ನೀರಿನ ಪ್ರಮಾಣ ಕಂಪ್ಲೀಟ್ ಆಗಿ ಬತ್ತಿ ಹೋಗಿದೆ. ಹಾಗಾಗಿ ಅಲ್ಲಿನ ಅನ್ನದಾತರು ಆಕ್ರೋಶವನ್ನ ವ್ಯಕ್ತಪಡಿಸೋದರ ಜೊತೆಗೆ ಮುಂದಿನ ಗತಿ ಏನು ಅನ್ನುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಬರಿದಾದ ಕಲ್ಯಾಣ ಕರ್ನಾಟಕದ ಜೀವನಾಡಿ ತುಂಗಭದ್ರಾ ಕಲ್ಯಾಣ ಕರ್ನಾಟಕದ ಜೀವನಾಡಿ. ಅದೆಷ್ಟೋ ಜನರಿಗೆ ಅನ್ನ ನೀಡೋ ದೇವತೆ, ಮೂಕ ಪ್ರಾಣಿ ಪಕ್ಷಿಗಳ ಹಸಿವು ನೀಗಿಸುವ ತಾಯಿ. ಆದ್ರೀಗ ತುಂಗಭದ್ರಾ ನದಿ ಸಂಕಷ್ಟದಲ್ಲಿದ್ದಾಳೆ. ಟಿಬಿ ಡ್ಯಾಮ್ ಒಡಲು ಬರಿದಾಗಿ ಬಿಟ್ಟಿದೆ. ಹೌದು, ಬಿಸಿಲ ಶಾಖಕ್ಕೆ ತುಂಗಭದ್ರಾ ಜಲಾಶಯ ಬರಿದಾಗಿದೆ. ಹೈದರಾಬಾದ್ ಕರ್ನಾಟಕ ಪ್ರದೇಶದ 4 ಜಿಲ್ಲೆಗಳು ಸೇರಿ ಆಂಧ್ರ, ತೆಲಂಗಾಣ ರಾಜ್ಯಗಳಲ್ಲಿ ನೀರಿನ ಅಭಾವ ಸೃಷ್ಟಿಯಾಗಿದೆ. ಬೇಸಿಗೆಯಲ್ಲಿ ಕೃಷಿ ಹಾಗೂ ಕುಡಿಯುವ ನೀರಿಗೆ ತತ್ವಾರ ಎದುರಾಗಿದೆ. ತುಂಗಭದ್ರಾ ವಿಜಯನಗರ, ಬಳ್ಳಾರಿ, ರಾಯಚೂರು, ಕೊಪ್ಪಳ ಮತ್ತು ಆಂಧ್ರಪ್ರದೇಶದ ಕರ್ನೂಲು, ಕಡಪ ಮತ್ತು ಅನಂತಪುರ ಜಿಲ್ಲೆಗಳ ಜನರ ಬಾಯಾರಿಕೆ ನೀಗಿಸುತ್ತಾ ಬಂದವಳು. ಆದ್ರೀಗ ಟಿಬಿ ಡ್ಯಾಂನಲ್ಲಿ 3 TMCಯಷ್ಟು ನೀರು ಮಾತ್ರ ಉಳಿದಿದೆ. ಈ ಪೈಕಿ 2 TMC dead storage ನೀರು. ಅದರಲ್ಲೂ 0.50ಯಿಂದ 0.75 TMC ನೀರು ಆವಿಯಾಗುವ ಸಾಧ್ಯತೆ ಇದೆ. ಜಲಾಶಯದಲ್ಲಿ 2 TMC ನೀರನ್ನ ಉಳಿಸಲೇಬೇಕು. ರೈತರು ಕಾಲುವೆಗಳಿಗೆ, ಜಲಚರಗಳಿಗೆ ಹಾಗೂ ತುರ್ತು ಪರಿಸ್ಥಿತಿ ಬಳಕೆಗೆ ನೀರು ಬೇಕೇ ಬೇಕು. ಟಿಬಿ ಡ್ಯಾಂ ಬರಿದಾಗಿರೋದ್ರಿಂದ ಇದೆಲ್ಲದಕ್ಕೂ ನೀರು ಪೂರೈಸೋದೇ ಈಗ ದೊಡ್ಡ ಸವಾಲು. K Suresh Chauhan, Republic Kannada, Vijayanagara.
Samsung Galaxy S25 ನಲ್ಲಿ ಅದ್ಭುತವಾದಂತಹ ಫೀಚರ್ ಇದೆ. ಗ್ಯಾಲಕ್ಸಿ AI ಅನ್ನ ಬಳಸ್ಕೊಂಡು ನಿಮಗೆ ಬೇಕಾಗಿರೋದನ್ನ ಹೇಗೆ ಸರ್ಚ್ ಮಾಡ್ಬೋದು ಅಂತ ತೋರಿಸ್ತೀನಿ ಬನ್ನಿ. Find some libraries near to me and share with Kush. ಈ ಅದ್ಭುತವಾದಂತಹ ಫೀಚರ್ ಸ್ಯಾಮ್ಸಂಗ್ ಗ್ಯಾಲಕ್ಸಿ S25 ಅಲ್ಟ್ರಾದಲ್ಲಿ ಮಾತ್ರ ಸಾಧ್ಯ.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು. MDH Kashmiri ಕೆಂಪು ಮೆಣಸಿನ powder.
Nisargalaya Brahmi oil head ಮಸಾಜರ್ನೊಂದಿಗೆ root cells activate ಮಾಡಿ ಸರಿಯಾದ ಪ್ರಮಾಣದಲ್ಲಿ ರಕ್ತ ಸಂಚಾರ ಮಾಡಿ ಒಂದೇ ರಂಧ್ರದಲ್ಲಿ ಪ್ರೋಟೀನ್ ಸಿಗದೆ ಬಳಲಿದ 2-3 ಕೂದಲುಗಳು ದಟ್ಟವಾಗಿ ಬೆಳೆಯುವಂತೆ ಮಾಡುತ್ತದೆ.
ವಿಟಮಿನ್ ಇ ಮತ್ತು ಫೈಟೋ ಆಯಿಲ್ ಇವೆರಡರ ಪರಿಣಾಮದಿಂದಾಗಿ ನೈಸರ್ಗಿಕ ಆರೋಗ್ಯಯುಕ್ತ ಕೂದಲು ನೀಡುತ್ತದೆ.
21 ಗಿಡಮೂಲಿಕೆಗಳುಳ್ಳ Nisargalaya onion with Brahmi oil ಮತ್ತು shampoo.
ಮತ್ತೆ ಮನೆ ಮುಳುಗೋಯ್ತಲ್ಲ, ಟೆರೆಸ್ ಈಗ ಸ್ವಿಮ್ಮಿಂಗ್ ಪೂಲ್ ಆಯ್ತಲ್ಲ. <laughs> ಆದ್ರೆ ಒಳಗೆ ಕುಂತಿರೋ ನಮ್ಮ ಜಮಾನಿಗೆ ಒಳಗೆ ಕುಂತವ್ರೆ ಕೋಪ ಇಲ್ದೆ. You know why? Water proofing madam ಮಾಡ್ಸಿದ್ದು ಹೌದು. ಅರೆ ವಾಟರ್ ಪ್ರೂಫಿಂಗ್ ನಲ್ಲೇ ಸರದಾರ ಇದು, ಸರ್ದಾರ ಇದು. ನೀರೋ ನೀರು ಹೊರಗಡೆ ಎಲ್ಲ ಒಣಗಿದೆ, ಒಳಗಡೆ ಎರಡನ್ನು ನೆವರ್ ಮಿಕ್ಸ್ it. ಅರೆ ವಾಟರ್ ಪ್ರೂಫಿಂಗ್ ಸರ್ದಾರ ಇದು. <laughs> ನಮ್ಮ ಡಾಕ್ಟರ್ ಫಿಕ್ಸಿಟ್ ಇದು, ನಮ್ಮ ಡಾಕ್ಟರ್ ಫಿಕ್ಸಿಟ್. ಏನು ಮೇಡಮ್, ಹೇಗಿತ್ತು ನನ್ನ ಹಾಡು?
ಒದ್ದೆ ಚಪ್ಲಿ ಮನೆಯೊಳಗೆ ಔಟ್.
ಹಾಡ್ಲು ಇಲ್ಲ ಹೋಗ್ಲು ಇಲ್ಲ. ಡಾಕ್ಟರ್ ಫಿಕ್ಸಿಟ್ ವಾಟರ್ ಪ್ರೂಫಿಂಗ್ ನ ಅಸ್ಲಿ ಎಕ್ಸ್ಪರ್ಟ್.
ಅಮ್ಮ, ಕ್ಲಾಸ್ನಲ್ಲಿ ಎಲ್ರಿಗಿಂತ ಹೆಚ್ಚು ಅಟೆಂಡೆನ್ಸ್ ನನ್ನದೇ ಇದೆ. ರೋಹನ್ನದೆಲ್ಲ ಅಷ್ಟೊಂದು ವ್ಯತ್ಯಾಸ ಯಾಕೆ?
ವ್ಯತ್ಯಾಸ ಬರೀ ಇಷ್ಟೇ ಇರೋದು. ಇಷ್ಟೇ ಡೆಟಾಲ್ ಇಲ್ಲಿ, ಇಷ್ಟೇ ಇಲ್ಲಿ, ಇಲ್ಲಿ ಮತ್ತೆ ಇಷ್ಟೇ ಹಾಗಾಗಿ ನಿನ್ನ ಆರೋಗ್ಯನೂ ಕೆಡಲ್ಲ, ಸ್ಕೂಲು ಮಿಸ್ ಆಗಲ್ಲ.
ಇಲ್ಲಿ. ನಾನು ರೋಹನ್ಗೂ ಹೇಳ್ತೀನಿ, ಇಷ್ಟಿದ್ರೆ ಇಷ್ಟೊಂದು ವ್ಯತ್ಯಾಸ ಆಗುತ್ತೆ ಅಂತ.
ಡೆಟಾಲ್ ಬಳಕೆ ಆಗುವಲ್ಲಿ ಜನರು ಅನಾರೋಗ್ಯ ಹೊಂದೋದು ಕಡಿಮೆ. ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ವತಿಯಿಂದ ಪ್ರಮಾಣಿತ.
ಜಾಯಿಂಟ್ ಪೇನ್ಗಾಗಿ ಡಾಕ್ಟರ್ ಆರ್ಥೋ ಆಯಿಲ್ಸ್ನ ಅಮೇಸಿಂಗ್ ರಿಸಲ್ಟ್ ಎಲ್ರಿಗೂ ಗೊತ್ತು. ಆದ್ರೆ ನಿಮ್ಗೆ ಗೊತ್ತಾ, ಹಳೆಯ ಮತ್ತು ಹೆಚ್ಚಿನ ನೋವಿಗಾಗಿ ಡಾಕ್ಟರ್ ಆರ್ಥೋ ಆಯಿಲ್ ಜೊತೆ ಜೊತೆಗೆ ಡಾಕ್ಟರ್ ಆರ್ಥೋ ಕ್ಯಾಪ್ಸೂಲ್ ಅನ್ನು ಸಹ ರೆಗ್ಯುಲರ್ ಆಗಿ ಯೂಸ್ ಮಾಡಬೇಕು ಅಂತ. ಇದೇನು ಟೆಂಪರರಿ ಪೇನ್ ಕಿಲ್ಲರ್ ಅಲ್ಲ, ಆಯುರ್ವೇದಿಕ್ ಔಷಧ.
ಅಣ್ಣ, ಫಿನೈಲ್ ಕೊಡಿ.
ತಗೊಳ್ಳಿ.
ಅಲ್ಲ, ನನಗೆ ಫಿನೈಲೇ ಬೇಕು.
ಫಿನೈಲ್ ಮರೆತು ಬಿಡ್ತಾರೆ ಮೇಡಮ್, ನೀವು ಟ್ರೈ ಮಾಡಿ ಅಲ್ಲ. ಶಕ್ತಿ ಲೈಸೋಲ್ನದ್ದು. ಹಾ, ಕೇವಲ 69 ರೂಪಾಯಿಗೆ.
ಕೊಡಿ.
ಫಿನೈಲ್ಗಿಂತ ಅರ್ಧ ಸಾಕು, ಮತ್ತೆ ನೀಡುತ್ತೆ ದುಪ್ಪಟ್ಟು ಸ್ವಚ್ಛತೆ. ಕೊಲ್ಲುತ್ತೆ 99.9% ಜರ್ಮ್ಸ್ ಮತ್ತೆ ಕ್ರಿಮಿಕೀಟಗಳನ್ನು ಒತ್ತೋಡಿಸುತ್ತೆ.
ಶಕ್ತಿ ಉಪಯೋಗಿಸಿದರೆ ಫಿನೈಲ್ ಮರೆತು ಬಿಡ್ತೀರಾ. ನನ್ನ ಶಕ್ತಿ ಕೊಡಿ.
ಗೈಸ್, ಇವತ್ತು ಫ್ಯಾಮಿಲಿ ಮೂವಿ ನೈಟ್ ರೆಡಿನಾ?
No, not ready.
ನಾನಿದ್ದೀನಲ್ಲ Godrej Airmatic automatic air freshener.
ಕಿಟಕಿಗಳೇ ಪರಿಮಳ ಹೊರಗೆ ಹೋಗ್ಲು ಬಿಡಬೇಡಿ.
ರಿಲ್ಯಾಕ್ಸ್, ನಾನು 10 ನಿಮಿಷಕ್ಕೊಮ್ಮೆ ಸ್ಪ್ರೇ ಮಾಡ್ತೀನಿ.
ಗೋದ್ರೇಜ್ ಏರ್ಮ್ಯಾಟಿಕ್ ರೂಮ್ಸ್ ಅನ್ನು ಇರಿಸುತ್ತೆ ನಿರಂತರ ಪರಿಮಳ ಭರಿತ. ರೂಮ್ಗೆ ಮಾತು ಬರ್ತಿದ್ರೆ ಗೋದ್ರೇಜ್ ಏರನ್ನು ಕೇಳುತ್ತೆ.
ಈ ಅಕ್ಷಯ ತೃತೀಯಲ್ಲಿ ನನ್ನ ಹೃದಯ ಪೂರ್ವಕ ಆಫರ್. ನಿಮ್ಮ ಲಲಿತಾನಲ್ಲಿ ಈಗಾಗಲೇ ಇರುವ ಕಮ್ಮಿ ವೇಸ್ಟೇಜ್ನಲ್ಲಿ ಒಂದಲ್ಲ, ಇನ್ನೂ 2% 3% ಕಡಿಮೆ. ವಜ್ರಾಭರಣಗಳು ಕ್ಯಾರೆಟ್ಗೆ 6,000 ಕಡಿಮೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರೇಟ್ ನಂದಿನಿ ಚೀಸ್.
ಬನ್ನಿ ಬನ್ನಿ. ನಮಸ್ಕಾರ ಸರ್, ಬಾಡಿಗೆ ಮನೆ ನೋಡಕ್ಕೆ ಬಂದಿದ್ದಾರೆ.
ಸೂಪರ್
ಕಂಟ್ರೋಲ್, ಆದ್ರೆ ರೆಂಟ್ ಮಾತ್ರ ಸ್ವಲ್ಪ.
ಸರ್, ಹೀಗೆ ಹೊಸದಾಗಿ ಪೇಂಟ್ ಮಾಡಿಸಿದ್ದಾರೆ. ಸೂಪರ್ ಪೇಂಟ್, ಓನರ್ಗೂ super rent.
Rent okay sir.
ಈ ಪೇಂಟ್ ಹಚ್ಚಿ 4 ವರ್ಷಗಳಾಯ್ತು, ಅದು ಕೂಡ budget paint.
Sir, super paint, ಓನರ್ಗೆ super rent.
Asian tractor, budget small, warranty long.
Every picture here has its own tutti story. Anwar's investment in a plot changed the plot of his whole life. 15,000 happy stories in 12 years across many cities. You could also come home and be a part of this story.
Launching G Square Alchemy, Mysore's premium plot and villa community at Rajarajeshwari Nagar. Early bird price ಬಂದು ಜಸ್ಟ್ ₹4999 ಗೆ ಸಿಗ್ತಾ ಇದೆ. ನಿಮ್ಮ ಕನಸಿನ ಮನೆ ಇಲ್ಲಿ ಶುರು ಆಗುತ್ತೆ. Call 8939989393.
Welcome back. Belagavi Chikkodi ಶೈಕ್ಷಣಿಕ SSLC ಮೌಲ್ಯಮಾಪನ ಕೇಂದ್ರದಲ್ಲಿ ವಿಚಿತ್ರವಾದಂತಹ ಒಂದು ಘಟನೆ ನಡೆದಿದೆ. SSLC ವಿದ್ಯಾರ್ಥಿಯೊಬ್ಬ ಉತ್ತರ ಪತ್ರಿಕೆಯಲ್ಲಿ 500 ರೂಪಾಯಿಯನ್ನ ಇಟ್ಟು ತನ್ನ ಪ್ರೇಮ ಪರೀಕ್ಷೆಯನ್ನ ಪಾಸ್ ಮಾಡಿ ಅಂತ ಹೇಳಿ ಬರ್ತ್ಕೊಂಡಿರೋದು ಬೆಳಕಿಗೆ ಬಂದಿದೆ. ವಿದ್ಯಾರ್ಥಿಗಳು
ಬೆಂಗಳೂರು ಹಾಗೂ ಹೊಸಪೇಟೆ ಮಧ್ಯೆ ಸಂಚರಿಸುವ ರೈಲುಗಳು ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆ ಅಮೃತಾಪುರದಲ್ಲಿ ನಿಲುಗಡೆಗೆ ಕ್ರಮ ಕೈಗೊಳ್ಳಲಾಗಿದೆ. ಸದ್ಯ ಸಂಸದ ಗೋವಿಂದ ಕಾರಜೋಳ ರೈಲು ನಿಲುಗಡೆಗೆ ಹಸಿರು ನಿಶಾನೆ ತೋರಿದ್ರು. ಇನ್ನು ಸಂಸದ ಗೋವಿಂದ ಕಾರಜೋಳ ಕೇಂದ್ರ ರೈಲ್ವೆ ಸಚಿವರು ಗಮನಕ್ಕೆ ತಂದರು. ಇನ್ನು ಈ ಎರಡೂ ಕಡೆಗಳಲ್ಲೂ ಕೂಡ ರೈಲು ನಿಲುಗಡೆಗೆ ಅವಕಾಶ ಮಾಡಿಕೊಟ್ಟಿದ್ದು ಸ್ಥಳೀಯರಲ್ಲಿ ಸಂಭ್ರಮಕ್ಕೆ ಕಾರಣ ಆಗಿದೆ.
ಸಿಇಟಿ ಪರೀಕ್ಷಾ ಕೇಂದ್ರದಲ್ಲಿ ವಿದ್ಯಾರ್ಥಿಯ ಜನಿವಾರ ತೆಗೆಸಿದ ಪ್ರಕರಣವನ್ನು ಖಂಡಿಸಿ ದಾವಣಗೆರೆಯಲ್ಲಿ ಜಿಲ್ಲಾ ಬ್ರಾಹ್ಮಣ ಸಮುದಾಯದಿಂದ ಪ್ರತಿಭಟನೆ ನಡೆಸಿ ಆಕ್ರೋಶವನ್ನ ವ್ಯಕ್ತಪಡಿಸಲಾಯಿತು. ದಾವಣಗೆರೆ ಡಿಸಿ ಕಚೇರಿ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಲಾಗಿದ್ದು, ಇನ್ನು ಪರೀಕ್ಷಾ ವಂಚಿತ ವಿದ್ಯಾರ್ಥಿಗೆ ಉಚಿತ ಸೀಟ್ ನೀಡುವಂತೆ ಒತ್ತಾಯಿಸಲಾಗಿದೆ.
ಶಿವಮೊಗ್ಗ ಸಿಇಟಿ ವೇಳೆ ಜನಿವಾರ ತೆಗೆಸಿದ ಪ್ರಕರಣ ಸಂಬಂಧ ಇಬ್ಬರು ಹೋಂಗಾರ್ಡ್ಗಳನ್ನು ಅಮಾನತು ಮಾಡಲಾಗಿದೆ. ಅಮಾನತುಗೊಳಿಸಿ ಜಿಲ್ಲಾಧಿಕಾರಿ ಗುರುದತ್ತ ಹೆಗಡೆ ಆದೇಶವನ್ನು ಹೊರಡಿಸಿದ್ದಾರೆ. ಇನ್ನು ಇಲಾಖಾ ತನಿಖೆಗೂ ಕೂಡ ಜಿಲ್ಲಾಧಿಕಾರಿ ಗುರುದತ್ತ ಹೆಗಡೆ ಆದೇಶವನ್ನು ಮಾಡಿದ್ದಾರೆ.
ಬ್ಯಾಂಕ್ ಖಾತೆ ತೆರೆದು ಖಾತೆಗಳನ್ನು ಸೈಬರ್ ವಂಚನೆಗೆ ಬಳಕೆ ಮಾಡ್ತಿದ್ದ ಮೂವರು ಆರೋಪಿಗಳನ್ನ ಪೊಲೀಸರು ಬಂಧಿಸಿದ್ದಾರೆ.
ನವನಗರ ಕ್ರೆಡಿಟ್ ಕೋಆಪರೇಟಿವ್ ಬ್ಯಾಂಕ್ನಿಂದ ಮಹಿಳೆಗೆ ವಂಚನೆ ಮಾಡಿದ ಘಟನೆ ಮೈಸೂರಿನಲ್ಲಿ ನಡೆದಿದೆ. ಮಹಿಳೆಯ ಅಕೌಂಟ್ನಿಂದ ಬ್ಯಾಂಕ್ ಕೋಟಿ ಕೋಟಿ ಲೂಟಿ ಮಾಡಿದೆ. ಸುನಿತಾ ಎಂಬ ಮಹಿಳೆ ನೀಡಿರುವ ದೂರಿನ ಆಧಾರದ ಮೇಲೆ ಬ್ಯಾಂಕ್ನ ಅಧ್ಯಕ್ಷ, ಜನರಲ್ ಮ್ಯಾನೇಜರ್ ಹಾಗೆ ಮ್ಯಾನೇಜರ್ ವಿರುದ್ಧ ಮೈಸೂರಿನ ವಿಜಯನಗರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ.
ತುಮಕೂರಿನಲ್ಲಿ ಸಾರಿಗೆ ಅಧಿಕಾರಿಗಳು ಉಡಾಫೆ ನಡೆ ಮುಂದುವರೆಸಿದ್ದಾರೆ. ತುಮಕೂರಿನಿಂದ ಬೆಂಗಳೂರಿಗೆ ಸಕಾಲಕ್ಕೆ ಕೆಎಸ್ಆರ್ಟಿಸಿ ಬಸ್ಗಳನ್ನು ಬಿಡದೆ ಕಳ್ಳಾಟವಾಡ್ತಿದ್ದಾರೆ. ಹೀಗಾಗಿ ತುಮಕೂರು ವಿವಿ ಬಳಿ ಬಸ್ ತಡೆದು ಪ್ರಯಾಣಿಕರು ಪ್ರತಿಭಟನೆ ನಡೆಸಿದ್ದಾರೆ. ಈ ವೇಳೆ ಚಾಲಕ ಹಾಗೂ ಪ್ರಯಾಣಿಕರ ನಡುವೆ ಮಾತಿನ ಚಕಮಕಿ ನಡೆದಿದ್ದು, ಬಳಿಕ ಪೊಲೀಸರು ಮಧ್ಯಪ್ರವೇಶ ಮಾಡಿ ಬಸ್ ಸಂಚಾರಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ.
ಸೇಡಿನ ರಾಜಕಾರಣಕ್ಕೆ ಮಂಡ್ಯದಲ್ಲಿ ಕೆರೆ ಅಭಿವೃದ್ಧಿ ಕಾಮಗಾರಿ ಅರ್ಧಕ್ಕೆ ನಿಂತಿದೆ. ಕೆಆರ್ಪೇಟೆ ತಾಲೂಕಿನ ಹೊಸಹೊಳಲು ಗ್ರಾಮದ ಚಿಕ್ಕ ಕೆರೆ 10 ಕೋಟಿ ವೆಚ್ಚದಲ್ಲಿ ಅಭಿವೃದ್ಧಿ ಆಗಬೇಕಾಗಿತ್ತು. ಆದರೆ ಮಾಜಿ ಸಚಿವನ ಮೇಲಿನ ದ್ವೇಷಕ್ಕೆ ಕೆರೆ ಕಾಮಗಾರಿ ಕಾಂಗ್ರೆಸ್ನ ಕೆಲ ನಾಯಕರು ಅಡ್ಡಿಪಡಿಸಿರುವಂತಹ ಆರೋಪ ಕೇಳಿ ಬಂದಿದೆ. ಕೇವಲ 3 ಕೋಟಿಯಷ್ಟು ಮಾತ್ರ ಕೆರೆ ಅಭಿವೃದ್ಧಿ ಕಾಮಗಾರಿಯಾಗಿದೆ. ಕಾಮಗಾರಿ ನಿಲ್ಲಿಸುವಂತೆ ಪತ್ರವನ್ನ ಬರೆದಿದ್ದಾರೆ ಎಂಬ ಆರೋಪ ಕೇಳಿ ಬಂದಿದೆ.
ತುಮಕೂರು ಜಿಲ್ಲೆಯ ಹಲವು ಕಡೆಗಳಲ್ಲಿ ಗಾಳಿ ಸಹಿತ ಮಳೆ ಹಿನ್ನೆಲೆ ನಿರ್ಮಾಣ ಹಂತದ ಮನೆಗೆ ಹಾಕಿದ್ದ ಶೀಟ್ ಹಾರಿ ಹೋಗಿದೆ. ಗುಬ್ಬಿ ತಾಲೂಕಿನ ವಿರೂಪಾಕ್ಷಿಪುರ ಗ್ರಾಮದಲ್ಲಿ ಈ ಘಟನೆ ನಡೆದಿದ್ದು, ಮನೆಗೆ ಹಾಕಿದ್ದ ಶೀಟ್ ಸುಮಾರು 200 ಮೀಟರ್ ದೂರ.
ಯಾವ ಜ್ಯುವೆಲರಿ ಬೇಕಾದ್ರೂ ತಗೊಳ್ಳಿ.
RR Gold Palace, Malleshwaram, Jayanagar, Yelahanka.
ನನ್ನ ಮನೆ ಆಲ್ವೇಸ್ ರೆಡಿ.
ಮತ್ತೆ ಟಾಯ್ಲೆಟ್?
ಹೌದು, ಬ್ಲೀಚ್ ನಿಂದ ಉಜ್ಜಿದ್ದೇನೆ, ಆದ್ರೆ ಅದು ಎಲ್ಲರೂ ಬರ್ತಾರೆ. ಏನಾದ್ರೂ ಐಡಿಯಾ?
ಹೊಸ ಹಾರ್ಪಿಕ್ 5 ನಿಮಿಷಗಳಲ್ಲಿ 10 ಪಟ್ಟು ಉತ್ತಮ ಶುಚಿಗೊಳಿಸುವಿಕೆ ಮತ್ತು ಹೊಳಪನ್ನು ಬ್ಲೀಚ್ನ ಬಲವಾದ ವಾಸನೆಗಿಂತ ಭಿನ್ನವಾಗಿ ಇದು ಕೆಲ ಗಂಟೆಗಳವರೆಗೆ ಸುಗಂಧವನ್ನು ನೀಡುತ್ತದೆ.
ವಿದ್ಯಾ, ನಿಮ್ಮನೆ ವಾವ್,
ಹೊಸ ಬೆಸ್ಟ್ ಎವರ್ ಹಾರ್ಪಿಕ್. ಈಗ ಇದನ್ನು ಟ್ರೈ ಮಾಡಿಲ್ಲ ಅಂದ್ರೆ?
ಬೇರೆ ಏನ್ ಮಾಡಿದ್ದೀರಿ?
ಲೆಮನ್, ಜಾಸ್ಮಿನ್ ಮತ್ತು ಮರೀನ್ ಫ್ರೇಗ್ರೆನ್ಸ್ ನೊಂದಿಗೆ ಹಾರ್ಪಿಕ್ನ ಹೊಳೆಯುವ ಸ್ವಚ್ಛತೆ.
ನಮ್ ಮೀನಾ ಮತ್ತೆ ಸೂರ್ಯ ಕೃಷ್ಣ ಅಡಾಪ್ಟ್ ಮಾಡ್ಕೊಳ್ಬೇಕು ಅಂತ ರೆಡಿ ಆಗಿದ್ದಾರೆ. ಇನ್ನು ಹೆತ್ತ ತಾಯಿ ರೋಹಿಣಿ ತನ್ನ ಸ್ವಂತ ಮಗ ಕಣ್ಮುಂದೆ ಓಡಾಡ್ತಾ ಇದ್ರೂನು ತನ್ನ ಮಗ ಅಂತ ಹೇಳ್ಕೊಳಕ್ ಆಗ್ತಿಲ್ಲ. ಇವರಿಬ್ರು ಕೃಷ್ಣ ಅಡಾಪ್ಟ್ ಮಾಡ್ಕೊಳ್ತಾರ ಅಥವಾ ಈ ರೋಹಿಣಿ ಏನಾದ್ರೂ ಡ್ರಾಮಾ ಕ್ರಿಯೇಟ್ ಮಾಡ್ತಾಳಾ?
ಆಸೆ ಪ್ರತಿದಿನ ರಾತ್ರಿ 7:30ಕ್ಕೆ.
ಅಮ್ಮ, ಕ್ಲಾಸ್ನಲ್ಲಿ ಎಲ್ರಿಗಿಂತ ಹೆಚ್ಚು ಅಟೆಂಡೆನ್ಸ್ ನನ್ನದೇ ಇದೆ. ರೋಹನದಲ್ಲ ಅಷ್ಟೊಂದು ವ್ಯತ್ಯಾಸ ಯಾಕೆ?
ವ್ಯತ್ಯಾಸ ಬರೀ ಇಷ್ಟೇ ಇರೋದು. ಇಷ್ಟೇ ಡೆಟಾಲ್ ಇಲ್ಲಿ, ಇಲ್ಲಿ, ಇಲ್ಲಿ.